Praise the Lord, hallelujah. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮುಂಚೆನೆ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ ಬನ್ನಿ ಪ್ರಿಯರೇ, ಈ ದಿನ ದೇವರ ಆಶೀರ್ವಾದಗಳನ್ನು ಪಡ್ಕೊಂಡು ದೇವರ ವಾಕ್ಯಗಳನ್ನು ಧ್ಯಾನ ಮಾಡಿ ಕರ್ತನ ಮಹಿಮೆಪಡಿಸೋಣ. ಪ್ರಿಯ ದೇವಜನರೇ, ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ನಮ್ಮೆಲ್ಲರಿಗೂ ಚಿರಪರಿಚಿತವಾದಂಥ ಒಂದು ಭಾಗ. ಅದು ಕೀರ್ತನೆ ಗ್ರಂಥ ನೂರ ಮೂರನೇ ಅಧ್ಯಾಯ, ಅದರಲ್ಲಿ ಮೂರು ಮತ್ತು ನಾಲ್ಕು ವಚನಗಳನ್ನ ನಾವು ಧ್ಯಾನ ಮಾಡಿ ಕರ್ತನ ಮಹಿಮೆಪಡಿಸೋಣ. ಈ ಅಧ್ಯಾಯದಲ್ಲಿ ಅನೇಕ ವಚನಗಳನ್ನ ಅನೇಕ ಜನರು ಇವತ್ತು ಕಂಠಪಾಠ ಮಾಡ್ತಾ ಮಾಡಿದ್ದಾರೆ ಪ್ರಿಯರೇ, ಮಾಡ್ತಾರೆ. ಕೆಲವು ಮಕ್ಕಳಿಗೆ ಸಂಡೇ ಸ್ಕೂಲಲ್ಲಿ ಎಲ್ಲ ಕಡೆಯಲ್ಲಿ ಕಲಿಸುವಂಥ ಒಂದು ಅಧ್ಯಾಯ, ಸುಂದರವಾದಂಥ ಕೀರ್ತನೆ ಇದು ಆಗಿದೆ ಪ್ರಿಯರೇ. ಆದರೆ ಎರಡು ವಚನಗಳಲ್ಲಿ ನಾವು ನಾಲ್ಕು ವಿಧವಾದಂಥ ಆಶೀರ್ವಾದಗಳನ್ನ ನಾವು ನೋಡ್ಬೋದು. ಇಲ್ಲಿ ನಾಲ್ಕು ವಿಧವಾದಂಥ ಆಶೀರ್ವಾದಗಳು. ಪ್ರಿಯ ದೇವಜನರೇ, ಕರ್ತನು ನಮಗಾಗಿ ಇಟ್ಟಿರುವಂಥ ಆಶೀರ್ವಾದಗಳು ಎಂಥದ್ದು ಎಂಬುದಾಗಿ ಈ ಎರಡು ವಚನಗಳಲ್ಲಿ ನಾವು ಒಂದೊಂದಾಗಿ ನೋಡಿಕೊಳ್ಳೋಣ ಪ್ರಿಯರೇ, ಸಂಕ್ಷಿಪ್ತವಾಗಿ ಬೇಗನೆ. ಆತನು ನಿನ್ನೆಲ್ಲ ಅಪರಾಧಗಳನ್ನು ಕ್ಷಮಿಸುವವನು. ಹಲ್ಲೆಲೂಯಾ. ಮೊದಲನೇ ಆಶೀರ್ವಾದ ಪ್ರಿಯರೇ, ಎಲ್ಲ ಅಪರಾಧ ಅಂದರೆ ಎಲ್ಲ ಪಾಪಗಳನ್ನ ಆತನು ಕ್ಷಮಿಸುವಂತನೇ ಇದ್ದಾನೆ ಪ್ರಿಯರೇ. ನಾವೇನೇ ಅಪರಾಧ ಮಾಡಿದ್ರು, ಯಾವುದೇ ಥರದ ಅಪರಾಧ ಮಾಡಿದ್ರು, ದೇವರ ಬಳಿಯಲ್ಲಿ ಬಂದು ನಾವು ಅರಕೆ ಮಾಡುವಾಗ, ಅರಕೆ ಮಾಡಿಕೊಂಡು ಬಿಟ್ಟು ಬಿಡುವಾಗ ಅದ್ ಕಡೆ ಮತ್ತೆ ತಿರುಗಿ ನೋಡಬಾರ್ದು. ಕ್ಷಮಿಸ್ತಾನೆ ಎಂಬುದಾಗಿ ಹೇಳಿ ಆರೈಕೆ ಮಾಡಿಕೊಂಡು ಕ್ಷಮಾಪಣೆ ಕೇಳಿ ಮತ್ತೆ ಹೋಗಿ ಅದೇ ಪಾಪನ ಮಾಡಬಾರ್ದು. ದೇವರು ವಾಕ್ಯ ಹೇಳೋದೇನೆಂದರೆ, ಆತ ನಿನ್ನೆಲ್ಲ ಅಪರಾಧಗಳನ್ನು ಕ್ಷಮಿಸುವವನು. ಅಂದರೆ ಇಷ್ಟುವರೆಗೂ ನೀನು ಪಾ ಅಪರಾಧ ಮಾಡಿದೀಯಾ, ಇಷ್ಟುವರೆಗೂ ನೀನು ತಪ್ಪು ಮಾಡಿದೀಯಾ, ಇನ್ನು ಮುಂದೆ ತಪ್ಪು ಮಾಡಬೇಡ ಎಂದಾಗಿ ಹೇಳಿ ಇದುವರೆಗೂ ಮಾಡಿದ ಎಲ್ಲ ಅಪರಾಧಗಳನ್ನ ಆತನು ಕ್ಷಮಿಸುವಂತ ಪ್ರಿಯರೇ. ಹಲ್ಲೆಲೂಯಾ. ಎಲ್ಲ ಥರದ ಅಪವಾದ ಏನೇ ಮಾಡಿದ್ರು ದೇವರ ಮುಂದೆ ಬಂದು ಒಪ್ಪಿಕೊಂಡು ಬಿಟ್ಟು ಬಿಟ್ಟಾಗ, ಹೊಸ ಜೀವಿತ ನಾವು ರೂಪಿಸಿಕೊಳ್ಳಬೇಕೆಂದು ಬಯಸಿದಾಗ ಆತ ನಮ್ಮೆಲ್ಲ ನಮ್ಮ ಮೇಲಿರುವಂಥ ಎಲ್ಲ ಅಪರಾಧಗಳನ್ನ ಕ್ಷಮಿಸುವಂತನಿದ್ದಾನೆ. ಮೊದಲನೇ ಆಶೀರ್ವಾದ. ಎರಡನೇ ಆಶೀರ್ವಾದ ಪ್ರಿಯ ದೇವ ಜನರೇ ನೋಡಿದರೆ, ಸಮಸ್ತ ರೋಗಗಳನ್ನು ವಾಸಿ ಮಾಡುವವನು. ಹಲ್ಲೆಲೂಯಾ. ಸಮಸ್ತ ರೋಗ, ಎಂಥ ರೋಗ ನಿನ್ನಲ್ಲಿದ್ರು, ಎಂಥ ಭಯಂಕರದ ರೋಗ ನಿನ್ನಲ್ಲಿದ್ರು, ಎಂಥ ದೊಡ್ಡ ಡಾಕ್ಟರ್ಗಳು ಕೈಲಿ ಆಗದೆ ಇದ್ರೂ ಕೂಡ ಅಂಥ ರೋಗಗಳನ್ನ ನಮ್ಮ ಕರ್ತನು ನಮ್ಮಲ್ಲಿಂದ ಬಿಡುಗಡೆ ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ಎಂಥ ಭಯಂಕರಂತ ರೋಗ ನೋಡ್ರಿ. ಸಮಸ್ತ ರೋಗಗಳಂದ್ರೆ ಈ ಭೂಮಿಯ ಮೇಲೆ ಹೆಸರುಗಳೇ ಗೊತ್ತಾಗ್ತಿಲ್ಲ ನಮಗೆ, ಆ ಹೆಸರುಗಳೇ ಬರ್ತಿಲ್ಲ ಅಂಥ ಭಯಂಕರಂತ ರೋಗಗಳು ಇವತ್ತು ಈ ಭೂಮಿಯ ಮೇಲೆ ತಾಂಡವವಾಡ್ತಿದೆ ಪ್ರಿಯರೇ. ಆದರೆ ದೇವರ ಕೃಪೆ, ದೇವರ ದಯೆ, ದೇವರ ಕರುಣೆ ನಮ್ಮ ಮೇಲೆ ಇರೋದ್ರೆ ಅಲ್ಲಿ ಹೇಳ್ತಾನೆ, ಸಮಸ್ತ ರೋಗಗಳನ್ನು ವಾಸಿ ಮಾಡುವವನು. ಹಲ್ಲೆಲೂಯಾ. ಎರಡನೇ ಆಶೀರ್ವಾದ ಸಮಸ್ತ ರೋಗ. ಇವತ್ತು ನೀನು ಯಾವುದೇ ರೋಗದಲ್ಲಿದ್ದರೂ ಕರ್ತನ ಬಳಿಯಲ್ಲಿ ಬಂದು ಬೇಡಿಕೊಳ್ಳುವಾಗ ಆತನ ಸಮಸ್ತ ರೋಗದಿಂದ ನಿನಗೆ ಬಿಡುಗಡೆ ಕೊಡುವಂತ ಪ್ರಿಯರೇ. ಇನ್ನು ನಾವು ಮೂರನೇದಾಗಿ ನೋಡಿದ್ರೆ ಪ್ರಿಯ ದೇವ ಜನರೇ, ಸಂಕ್ಷಿಪ್ತವಾಗಿ ನೋಡೋದಾದ್ರೆ ಏನಂದ್ರೆ, ನಿನ್ನ ಜೀವವನ್ನು ನಾಶದಿಂದ ತಪ್ಪಿಸುವವನು. ಹಲ್ಲೆಲೂಯಾ. ಇದು ಕೂಡ ಒಂದು ಸುಂದರವಂತ ಒಂದು ಆಶೀರ್ವಾದ ಪ್ರಿಯರೇ, ಒಂದು ಕೃಪೆ ಇದು, ಕರ್ತನ ಕೃಪೆ ಇದು, ದೇವರು ನಮಗೆ ಕೊಡುವಂಥ ಬಹುಮಾನ ಇದು. ಏನಂದ್ರೆ ನಿನ್ನ ಜೀವವನ್ನು ನಾಶದಿಂದ ತಪ್ಪಿಸುವವನು. ಇವತ್ತು ನಮ್ಮ ಜೀವಿತ ಅನೇಕ ಸಂದರ್ಭದಲ್ಲಿ ನಾಶನಕ್ಕೆ ಒಳಗಾಗ್ತದೆ. ಆಕಸ್ಮಿಕವಾಗಿ ಅನೇಕ ಸಂದರ್ಭದಲ್ಲಿ ನಮಗೇ ಗೊತ್ತಿಲ್ಲದೆ ನಮ್ಮ ಜೀವಿತವನ್ನ ನಾಶನದ ಕಡೆಗೆ ನಡೆಸುವಂತರಾಗಿದ್ದೀವಿ ಪ್ರಿಯರೇ. ಅದರಿಂದ ಕರ್ತನನ್ನು ನಂಬಿದಂಥ ಮಕ್ಕಳು, ಕರ್ತನನ್ನು ಪ್ರೀತಿಸುವಂಥ ಮಕ್ಕಳು, ಕರ್ತನನ್ನು ಅಂಗೀಕಾರ ಮಾಡಿದ ಮಕ್ಕಳು, ಯೇಸುಸ್ವಾಮಿ ನಿಮ್ಮನ್ನು ಅಂಗೀಕಾರ ಮಾಡಿಕೊಂಡಿದ್ರೆ ನಿಮ್ಮ ಜೀವಮಾನವೆಲ್ಲ ಎಲ್ಲ ಥರದ ನಾಶಗಳಿಂದ, ಎಲ್ಲ ಥರದ ನಾಶನಗಳಿಂದ ಆತನು ತಪ್ಪಿಸುವಂತನು ಆಗಿದ್ದಾನೆ ಪ್ರಿಯರೇ. ಎಂಥ ಒಂದು ಸುಂದರವಾದಂಥ ವಾಗ್ದಾನ, ಆಶೀರ್ವಾದ ಕರ್ತನ ಪ್ರಿಯರೇ, ಕರ್ತನು ನಮಗೆ ಕೊಡ್ತಿದ್ದಾನೆ ನಮ್ಮ ಜೀವಿತದಲ್ಲಿ. ಇನ್ನು ನಾಲ್ಕನೇ ಆಶೀರ್ವಾದ ನಾವು ನೋಡಿದ್ರೆ ಪ್ರಿಯ ದೇವ ಜನರೇ, ಏನಂತೆ, ಪ್ರೀತಿ ಕೃಪೆಗಳೆಂಬ ಕಿರೀಟದಿಂದ ನಿನ್ನನ್ನು ಶೃಂಗರಿಸುವವನಾಗಿದ್ದಾನೆ. ಹಲ್ಲೆಲೂಯಾ. ಎಂಥ ಒಂದು ದೊಡ್ಡ ಆಶೀರ್ವಾದ ಪ್ರಿಯರೇ. ಏನಂತ ನೋಡ್ರಿ, ಪ್ರೀತಿ ಕೃಪೆ, ಪ್ರೀತಿ ಕೃಪೆ. ಕರ್ತನ ಪ್ರೀತಿಯನ್ನ ನಾವು ಅಳೆಯೋದಕ್ಕೆ ಸಾಧ್ಯ ಇಲ್ಲ, ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಆತನ ಕೃಪೆಯನ್ನು ಕೂಡ ನಾವು ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ ಪ್ರಿಯರೇ. ಪ್ರೀತಿ ಕೃಪೆ ಈ ಎರಡನ್ನ ಕಿರೀಟವನ್ನಾಗಿ ಮಾಡಿ ನಮ್ಮ ತಲೆಗೆ ಇಟ್ಟು ಆತನ ಶೃಂಗರಿಸುವವನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಮ್ಮನ್ನ ಆತನು ಶೃಂಗಾರ ಮಾಡಿ ಅಂದ ಚಂದವಾಗಿರಿಸಿ ನೋಡಬೇಕೆಂದಾಗಿ ಬಯಸ್ತದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಎಂಥ ಒಂದು ಸುಂದರವಂತ ಆಶೀರ್ವಾದ ಇಲ್ಲಿ ಪ್ರೀತಿ ಕೃಪೆಗಳೆಂಬ ಕಿರೀಟ. ಇವತ್ತು ಅನೇಕರ ಜೀವಿತದಲ್ಲಿ ಈ ಪ್ರೀತಿ, ದೇವರ ಪ್ರೀತಿ ಇಲ್ಲ ಪ್ರಿಯರೇ. ಮತ್ತೆ ಅನೇಕರ ಜೀವಿತದಲ್ಲಿ ಕೃಪೆ ಅನ್ನತಕ್ಕಂಥದ್ದು ಇಲ್ಲ, ಬಾಡಿ ಹೋಗ್ಬಿಟ್ಟಿದ್ದಾರೆ, ಪ್ರೀತಿಯಿಂದ ವಂಚಿತರಾಗ್ಬಿಟ್ಟಿದ್ದಾರೆ. ಅದರಿಂದ ದೇವರು ವಾಕ್ಯ ಹೇಳ್ತದೆ, ಪ್ರೀತಿ ಕೃಪೆಗಳೆಂಬ ಕಿರೀಟ, ಕಿರೀಟ, ಆ ಕಿರೀಟ ಮಾಡಿ ನನ್ನನ್ನ ನಿನ್ನನ್ನ ಆತನ ಏನ್ ಮಾಡೋದಂದ್ರೆ ಶೃಂಗರಿಸುವವನಾಗಿದ್ದಾನೆ. ಶೃಂಗಾರ ಗೊತ್ತಲ್ಲ, ಮದು ಮನೆಯಲ್ಲಿ, ಮದುವೆ ಮನೆಗಳಲ್ಲಿ ಮದುಮಕ್ಕಳು ಯಾವ ರೀತಿಯಲ್ಲಿ ಶೃಂಗಾರ ಆಗ್ತಾರೋ, ತಮ್ಮನ್ನು ಶೃಂಗಾರ ಮಾಡಿಕೊಳ್ತಾರೋ, ಅದೇ ರೀತಿಯಲ್ಲಿ ಕರ್ತನು ನಮ್ಮನ್ನ, ಅಂದ್ರೆ ಆತನ ಪ್ರೀತಿಸುವ ಪ್ರತಿಯೊಬ್ಬರನ್ನ ಶೃಂಗರಿಸುವವನಾಗಿದ್ದಾನೆ ಪ್ರಿಯರೇ. ಶೃಂಗಾರ ಮಾಡಿ ಆತನು ನೋಡುವಂತ, ಯಾಕಂದ್ರೆ ಆತನ ಮಕ್ಕಳು ಯಾವಾಗ್ಲೂ ಯಾವಾಗ್ಲೂ ಸಂತೋಷವಾಗಿ ಮುಖದಲ್ಲಿ ಯಾವಾಗ್ಲೂ ಕಳೆ ಪ್ರಕಾಶ ಉಳ್ಳವರಾಗಿರ್ಬೇಕೆಂದು ಆತನು ಇಷ್ಟಪಡ್ತಾನೆ. ಯಾವಾಗ್ಲೂ ನಾವು ಸಪ್ಪ ಮುಖ ಹಾಕೊಂಡು, ಬಾಡಿದ ಮುಖ ಇಟ್ಕೊಂಡು, ದುಃಖದ ಮನಸ್ಸಿಟ್ಕೊಂಡು, ಯಾವಾಗಲೂ ಏನೋ ಕಳ್ದೋದಂಗೆ ನಾವು ಇರೋದು ಆತನಿಗೆ ಇಷ್ಟವಿಲ್ಲ. ಅದರಿಂದಲೇ ಪ್ರೀತಿ, ಕೃಪೆ ಈ ಎರಡನ್ನು ಸೇರಿ ಕಿರೀಟವನ್ನಾಗಿ ಮಾಡಿ ನಮ್ಮ ತಲೆಗೆ ಇಟ್ಟು ಆತನ ಅಂದ ನೋಡ್ಲಿಕ್ಕೆ ಇಷ್ಟಪಡ್ತಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಈ ಮುಂಚಿನ ವೇಳೆಯಲ್ಲಿ ನಾಲ್ಕು ವಿಧವಂತಹ ಆಶೀರ್ವಾದಗಳು ದೇವರು ನಮಗೆ ಕೊಡ್ಲಿಕ್ಕೆ ಆತನ ಸದಾ ಸಿದ್ಧನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ನೀವು ಇದನ್ನು ಹೊಂದಿಕೊಳ್ಳೋದಕ್ಕೆ ಸಿದ್ಧರಾಗಿದ್ದೀರಾ? ಸಿದ್ಧರಾಗಿದ್ರೆ ಖಂಡಿತವಾಗ್ಲೂ ದೇವರು ನಿಮಗೆ ಕೊಡ್ಲಿಕ್ಕಿದ್ದಾನೆ. ಒಂದು ವೇಳೆ ಸಿದ್ಧ ಇಲ್ಲದರೆ ಸಿದ್ಧಪಡಿಸಿಕೊಳ್ಳ್ರಿ, ದೇವರು ನಿಮಗೂ ಕೂಡ ಈ ಆಶೀರ್ವಾದಗಳನ್ನ ತುಂಬಲಿಕ್ಕೆ ಆತನ ಸದಾ ಸಿದ್ಧನಾಗಿದ್ದಾನೆ ಪ್ರಿಯರೇ. ಆತನ ಪಕ್ಷಪಾತ ಮಾಡುವವನಲ್ಲ. ಯಾರು ಬೇಕಾದರೂ ಆತನ ಬಳಿಯಲ್ಲಿ ಬರೋದಾದರೆ, ಆತನನ್ನು ಪ್ರೀತಿಸೋದಾದರೆ ಆತನು ಉದಾರವಾಗಿ ಕೊಡ್ಲಿಕ್ಕೆ ಇದ್ದಾನೆ ಪ್ರಿಯರೇ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ. ರಕ್ಷಕ, ಈ ಒಂದು ಸಮಯದಲ್ಲಿ ವಿಶೇಷವಾಗಿ ನಿಮ್ಮ ಕೃಪೆಗಾಗಿ ನಿಮ್ಮ ಸ್ತೋತ್ರ, ನಿಮ್ಮ ದಯೆಗಾಗಿ ನಿಮ್ಮ ಸ್ತೋತ್ರ. ನಮಗೆ ಅದ್ಭುತವಂತ ಆಶೀರ್ವಾದಗಳನ್ನ ಕರ್ತನೆ ನಮ್ಮ ಜೀವಿತದಲ್ಲಿ ನೀವು ಕೊಟ್ಟಿರೋದಕ್ಕೆ ನಿಮ್ಮ ಸ್ತೋತ್ರ ಸ್ವಾಮಿ. ಎಲ್ಲ ಸಮಸ್ತ ರೋಗಗಳಿಂದ ನಮಗೆ ಬಿಡುಗಡೆ ಮಾಡಲು ಶಕ್ತನಾಗಿರುತ್ತಾನೆ, ನಿಮಗೆ ಸ್ತೋತ್ರ. ಯಾರ್ಯಾರೆಲ್ಲ ಕರ್ತನೆ ಇವತ್ತು ರೋಗದಲ್ಲಿ ಏನಾದರೂ ಇದ್ರೆ ಸ್ವಾಮಿ, ಬಾಧೆಗಳಲ್ಲಿ ಏನಾದ್ರೆ ಕರ್ತನೆ, ಅವ್ರನ್ನ ಬಿಡಿಸಿ ನೀವು ರಕ್ಷಿಸಿ ಕಾಪಾಡಬೇಕಾಗಿ ಕೇಳಿಕೊಳ್ತಾರೆ ರಜ. ಆಶೀರ್ವಾದ ಮಾಡ್ರಿ ಸ್ವಾಮಿ, ಮಹಿಮೆ ಒಂದರಿಂದ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ ಚೆನ್ನಾಗಿ ಓದ್ರಿ. ದೇವರು ಇನ್ನೂ ಒಳ್ಳೆ ಆಶೀರ್ವಾದಗಳನ್ನ ನಿಮ್ಮ ಜೀವಿತದಲ್ಲಿ ಕಳಿಸ್ ಕಲ್ಪಿಸ್ಲಿಕ್ಕೆ ಆತನ ಶಕ್ತನಿದ್ದಾನೆ. Praise the Lord. God bless you.